Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಜೆ ಸಮಯದಲ್ಲಿ ಅಥವಾ ಲೈಟ್ ಮನೇಲಿ ಕಸ ಗುಡಿಸಿ ಲೈಟ್ ಹಾಕಿದ್ಮೇಲೆ ಯಾವೊಂದು ಈ ಒಂದು ಕೆಲಸಗಳನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲ ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಅಂದರೆ ಲೈಟ್ ಹಾಕಿ ನಾವು ಕಸ ಗುಡಿಸಿ ಲೈಟ್ ಹಾಕಿದ್ಮೇಲೆ ಈ ಒಂದು ಪದಾರ್ಥಗಳನ್ನ ಅಡುಗೆ ಮನೆಯಿಂದಾಗಲಿ ಮನೆಯಿಂದ ಹೊರಗಡೆ ಕೊಡಬಾರ್ದು. ಹಾಗಿದ್ರೆ ಯಾವ ಒಂದು ಪದಾರ್ಥಗಳನ್ನ ಕೊಡಬಾರ್ದು ಅಂತ ಅಂದರೆ, ಈ ಪದಾರ್ಥಗಳನ್ನ ಕೊಟ್ಟರೆ ಮನೆಯಲ್ಲಿ ದುಡ್ಡಿನ ಒಂದು ಅಭಾವ ಅನ್ನೋದು ಆಗುತ್ತೆ, ಮನೇಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋದು ಒಂದಾಗುತ್ತೆ. ಫಸ್ಟ್ ಆಫ್ ಆಲು ಮನೆಯಿಂದ ಹೊರಗಡೆ ಮೊಸರು ಅನ್ನೋದನ್ನ ಕುಡಿಬ ಕೊಡಬಾರ್ದು. ಮೊಸರು ಹಾಲು ಅನ್ನೋದನ್ನ ಲೈಟ್ ಹಾಕಿದ್ಮೇಲೆ ಕೊಡಬಾರ್ದು. ಕೊಟ್ಟರೆ ಲಕ್ಷ್ಮಿ ಹೋಗೋ ಹೋಗೋ ಹಾಗೆ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಸೆಕೆಂಡ್ ಅಂತ ಹೇ ಒಂದು ಐಟಮ್ ಅಂತ ಹೇಳಕ್ಕೆ ಬಂದರೆ ಉಪ್ಪು, ದುಂಡುಪ್ಪಾಗಲಿ ಕಲ್ಲುಪ್ಪಾಗಲಿ ಯಾವುದು ಸಹ ಲೈಟ್ ಹಾಕಿದ್ಮೇಲೆ ಕೊಡಬಾರ್ದು. ಇನ್ನೊಂದು ಸೂಜಿ. ಕೆಲವೊಬ್ಬರು ಸೂಜಿ ಕೊಡಲ್ಲ, ಕೊಡ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಕೊಡೋದಿಲ್ಲ. ಕೆಲವೊಬ್ಬರು ಸೂಜಿನ ಕೊಡೋದಿಲ್ಲ, ಲೈಟ್ ಹಾಕಿದ್ಮೇಲೆ ಸೂಜಿನ ಕೊಡೋದಿಲ್ಲ. ಮತ್ತು ಹುಣಸೆ ಹಣ್ಣನ್ನ ಕೊಡೋದಿಲ್ಲ. ಎಮರ್ಜೆನ್ಸಿಗೆ ಮನೆ ಪಕ್ಕದವ್ರು ಯಾರೋ ಬಂದು ಕೇಳಿದ್ರು ಹುಣಸೆ ಹಣ್ಣು ಬೇಕಂತೆ ನಮ್ಮಮ್ಮ ಹೇಳಿದ್ರು ಅಂದರೆ ದಯವಿಟ್ಟು ಕೊಡಬೇಡಿ. ಹೋದರೆ ಅದು ಲಕ್ಷ್ಮಿ ಹೋದಂಗೆನೆ. ತೀರಾ ಎಮರ್ಜೆನ್ಸಿ ಏನಾನ ಇದೆ ಅಂದರೆ ನೀರು ಗೀರು ಅಥವಾ ಮತ್ತೊಂದು ಏನಾನ ಕೊಡ್ಬೋದು. ಬಟ್ ಇವೆಲ್ಲ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಕೊಡಬಾರ್ದು. ಹಾಲು, ಮೊಸರು, ಹುಣಸೆ ಹಣ್ಣಾಗಿರ್ಬೋದು, ಉಪ್ಪಾಗಿರ್ಬೋದು, ಮತ್ತು ಸೂಜಿ ಆಗಿರ್ಬೋದು, ಮತ್ತು ದುಡ್ಡು. ಕೆಲವೊಬ್ಬರು ಈ ಶೆಟ್ರುಗಳು ಎಲ್ಲ ಆ ಕಡೆ ನೀವು ಏನಾದರೂ ಅವ್ರ ಮನೆ ಕಡೆ ಏನಾನ ನೋಡಿದ್ರೆ ಅವರು ದುಡ್ಡುಗಳನ್ನು ಸಹ ಲೈಟ್ ಹಾಕಿದ್ಮೇಲೆ ಕೊಡೋದಿಲ್ಲ. ನಮ್ಮ ಕಡೆ ಏನಂದರೆ ಅಷ್ಟು ಅಷ್ಟೊಂದೆಲ್ಲ ಏನು ಶಾಸ್ತ್ರನ ಫಾಲೋ ಮಾಡೋದಿಲ್ಲ. ಮಂಗಳವಾರ ಶುಕ್ರವಾರ ಅವತ್ತಿನ ಫುಲ್ ಡೇ ಕೊಡೋದಿಲ್ಲ. ಕೆಲವೊಬ್ಬರು ಗೊತ್ತಿರೋರು ಮಾಡ್ತಾರೆ, ಗೊತ್ತಿಲ್ಲದವರು ಪಾಪ ಕೊಟ್ಬಿಡ್ತಾರೆ. ಇನ್ನು ಕೆಲವೊಂದು ಮನೆಯಲ್ಲಿ ಈ ಅರಿಶಿನ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಈ ಉಪ್ಪು ಆಗಿರ್ಬೋದು, ಇವುಗಳೆಲ್ಲ ಖಾಲಿ ಆಗಿದೆ ಅಂತ ಮನೇಲಿ ಹೇಳಲೇಬಾರ್ದು ಅಂತ ಹೇಳ್ತಾರೆ. ಇದು ಎಷ್ಟು ಜನಕ್ಕೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ. ಖಾಲಿ ಆಗಿದೆ ಅಂತ ಹೇಳಿದ್ರೆ ಲಕ್ಷ್ಮಿನೂ ಅಷ್ಟು ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ತಾರೆ. ನಾವು ಮನೇಲಿ ಕೂತ್ಕೊಂಡು ದುಡಿದಲೇ ಇದೆಲ್ಲ ಮಾಡಿದ್ರೆ ಇವೆಲ್ಲ ಆಗೋದಿಲ್ಲ. ಬಟ್ ಮನೇಲಿದ್ದು ನಾವು ದುಡಿತಾ ಇದ್ದು ಇವೆಲ್ಲ ನಿಂತ್ಕೊತಾ ಇಲ್ಲ. ಈ ಕೆಲವೊಂದು ತಪ್ಪುಗಳನ್ನ ನಮಗೆ ಗೊತ್ತಿಲ್ಲದೇನೂ ಸಹ ನಡೆಯುತ್ತೆ. ಈ ತಪ್ಪುಗಳನ್ನ ನೀ ಗೊತ್ತು ಏನು ಗೊತ್ತಿಲ್ಲದೆ ನಡೆಯೋದನ್ನ ಗೊತ್ತಿದ್ದು ತಿಳ್ಕೊಂಡು ಮಾಡೋದ್ರಿಂದ ಏನೂ ತಪ್ಪಿಲ್ಲ ಅಂತ ಅನ್ಕೊತೀನಿ. ವಿಡಿಯೋ ಯೂಸ್ ಆಗಿರುತ್ತೆ ಅಂತ ಅನ್ಕೊತೀನಿ. ಈ ಅರಿಶಿನ ಖಾಲಿ ಆಗಬಾರ್ದು ಮನೆಯಲ್ಲಿ, ಈ ಉಪ್ಪು ಉಪ್ಪು ಖಾಲಿ ಆಗಿರ್ಬೋದು, ನುಣ್ಣುಪ್ಪಾಗಲಿ ಕಲ್ಲುಪ್ಪಾಗಲಿ, ಮನೆಯಲ್ಲಿ ಯಾವುದೇ ಒಂದು ಐಟಮ್ ಖಾಲಿ ಆದ್ರೂ ಸಹ ಈ ಅರಿಶಿನ ಕುಂಕುಮ ಆಗಲಿ ಯಾವುದೇ ಒಂದು ಐಟಮು ಖಾಲಿ ಆದ್ರೂ ಸಹ ಖಾಲಿ ಆಗಿದೆ ಅಂತ ಹೇಳಬಾರ್ದಂತೆ, ಸ್ವಲ್ಪ ಇದೆ ಇನ್ನೂ ತೊಗೊಂಬನ್ನಿ ಅಂತ ಹೇಳಬೇಕಂತೆ ಮನೆಯವ್ರಿಗೆ. ಇಲ್ಲ ನೀವೇ ಹೋಗೋದಾದರೆ ಹಾಗೆ ತೊಗೊಂಬರ್ಬೋದಂತೆ. ಮನೆಯಲ್ಲಿ ಜಾಸ್ತಿ ಖಾಲಿ ಖಾಲಿ ಅನ್ನೋ ಪದಗಳನ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದು ನನ್ನ ಎಕ್ಸ್ಪೀರಿಯೆನ್ಸು ತುಂಬ ಆಗಿದೆ. ಈ ಹುಣ್ಸೆಹಣ್ಣು ಆಗಿರ್ಬೋದು, ಮೊಸರು ಇವೆಲ್ಲ ನಾವು ಮದುವೆ ಆಗೋಷ್ಟರಲ್ಲಿ ನಮಗೇನು ಗೊತ್ತಿರಲಿಲ್ಲ. ಹೀಗಾಗಿ ಕೊಟ್ಟು ತುಂಬ ಎಕ್ಸ್ಪೀರಿಯೆನ್ಸು ಆಗಿದೆ. ಆವತ್ತು ಆ ವಿ ಆ ವೀಕ್ ಫುಲ್ ಆಗಿರ್ಬೋದು, ಆ ಮಂತ್ ಫುಲ್ ಆಗಿರ್ಬೋದು, ಈ ದುಡ್ಡಿಲ್ಲದೆ ದುಡ್ಡು ಬಂದ್ರೂ ಏನೋ ಒಂದು ಕಿರಿಕಿರಿ ಈ ಥರ ಆಗೋದನ್ನು ನೀವು ಎಕ್ಸ್ಪೀರಿಯೆನ್ಸ್ ಬೇಕಾದರೆ ಮಾಡ್ಬೋದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಈ ಪದಾರ್ಥಗಳನ್ನ ಲೈಟ್ ಹಾಕೋದು, ಲೈಟ್ ಹಾಕಿದ್ಮೇಲೆ ಕೊಡಬಾರ್ದು ಅಂತಲೇ ಹೇಳ್ತಾರೆ. ಲೈಟ್ ಆಗೋಕ್ಕೂ ಮುಂಚೆ ಈ ಮೊಸರಾಗಿರ್ಬೋದು, ಹುಣಸೆಹಣ್ಣಾಗಿರ್ಬೋದು ಇವೆಲ್ಲ ಕೊಡಬಾ ಕೊಡಬಹುದು. ಮತ್ತು ಮಂಗಳವಾರ ಶುಕ್ರವಾರ ಇವುಗಳನ್ನೆಲ್ಲ ಯಾವುದು ಮನೆಯಿಂದ ಕೊಡಬಾರ್ದು, ಹೊಸ್ತಿಲಿಂದ ಆಚೆಗೆ ಹೋಗಬಾರ್ದು ಅಂತೇಳಿ ಒಂದು ಪದ್ಧತಿ ಉಂಟು ನಮ್ಮಲ್ಲಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಒಂದು ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.